ಆಗಸ್ಟ್ 5 ನೆನಪು ಮಾಡ್ಕೋ ಅಣ್ಣ.
ಹಾ ಹಾ ಹಾ, ಈ ನೆನಪ್ ಬಂತ್ ನೋಡ್ಲೆ.
ಈಗರ ನೆನಪಾಗ್ತಿಲ್ವ ನಿನಗ?
ಏನಂದ್ರ ಆ ಕಲ್ಯಾಣ ಹೆಂಡತಿ ಮಲ್ಯಾಣ ಜೊತಿ ಓಡಿ ಒಂದ್ ವರ್ಷ ಆತಲ್ಲ.
ಯಪ್ಪೋ, ಏನು ನೀ?
ಮತ್ತೆ ಯಾವ್ದ್ಲೇ ನಿನಗ?
ಏ, ನೆನಪು ಮಾಡ್ಕೋ.
ಹಾ ಹಾ ಹಾ, ಈಗ ನೆನಪ ನೋಡ್ಲಿ.
ಏನ್ ನೆನಪಾತನ?
ಆ ಬಡ್ಡಿ ವಸೂಲಿ ಮಾಡಕ್ ಹೋಗ್ಬೇಕ್ಲೇ ಇವತ್ತ.
ಯಾರ ಕಡೆ ಅಣ್ಣ?
ಆ ಯಮ್ಮನ್ ಕಡೆ.
ಹೌದಾ, ಹೋಗುಂಬ.
ಗಾಡಿ ಎಲ್ಲ ಹಚ್ಚಿ ಬಂದಿಲ್ಲ.
ಏ ತೊದಲೆ, ಎಲ್ಲಿ ಹಚ್ಚೋಣ?
ಎಲ್ಲ ಹಚ್ಚಿಲ್ಲ ಎತ್ತದಲ್ಲ.
ಅಲ್ಲ.
ಅಷ್ಟು ದೂರ ಯಾಕೆ ಹಚ್ಚಿ ಬಂದಿ? ಏನದಿಲ್ಲ. ಹತ್ತಿರ್ಲಿ.
ತೊದಲೆ.
ಹಾ, ಕಿಕ್ ಯಾರು ಹೊಡಿಬೇಕಲ್ಲಿ? ಕಿಕ್ ಹೊಡಿ.
ಸ್ವಲ್ಪ.
ಕಿಕ್ ಹೊಡ್ರಿ. ಏಯ್ ತೊದಲೆ, ಇಳಿ. ಏ, ಇಲ್ಲ ತೊದಲೆ. ಪೆಟ್ರೋಲ್ ಐತಿಲ್ಲಿ. ಏ, ಕರೆಕ್ಟ್ ಕುಂದ್ರಲಿ. ಏ ಗಟ್ಟಿ ಕುಂದ್ರಲಿ, ಗಟ್ಟಿ ಕುಂದ್ರಲಿ, ಗಟ್ಟಿ ಕುಂದ್ರಲಿ. ಅದು ಅಲ್ಲಣ್ಣ, ಇಲ್ಲಿ ಎಲ್ಲಾರ ಬಡ್ಡಿ ಬಸ್ಸ ನೋಡಿ ಅಣ್ಣ ನೀ?
ಇಲ್ಲ ಅಣ್ಣ, ನೋಡಿಲ್ಲ ಅಣ್ಣ.
ನೋಡಿರ್ಬೇಕು ನೋಡ ನೀ ಎಲ್ಲಾರ ಅವಂಗ.
ಹೌದಣ್ಣ, ಅವ ಯಾಕ ಬೇಕಣ್ಣ? ಅಣ್ಣ, ಕೊಡ್ತೀನಿ ಅಣ್ಣ, ಇನ್ನೊಂದಿಷ್ಟು ದಿನ ಟೈಮ್ ಕೊಟ್ಟು ಬಿಡಣ್ಣ, ಕೊಡ್ತೀನಿ ಅಂತ ಅಣ್ಣ ನಿನಗ.
ಅದು ಅಲ್ಲಿ ಟೈಮ್ ಎಷ್ಟ್ ಅಂತ ಕೊಡ್ಬೇಕಲ್ಲ ನಿನಗ? ರೊಕ್ಕ ಇಸ್ಕೊಳಕ್ ಬಂದ ಮಗನ ಬಡ್ಡಿ ಮತ್ತ ಅಸಲು ಟೈಮ್ ಟೈಮ್ ಕೊಡ್ತೀನಿ ಅಂತ ಅಂತೀರಿ.
ಅಣ್ಣ
ಈಗ ನೋಡಿದ್ರ ಮಾರಿ ಮುಚ್ಕೊಂಡ್ ಅಡ್ಡಾಡ್ತಿ ಮಗನ.
ಅಣ್ಣ, ಇನ್ನೊಂದಿಷ್ಟು ಟೈಮ್ ಕೊಡಣ್ಣ.
ಅಣ್ಣ, ಹೇಳಿ ಹೇಳು. ಅಣ್ಣ ಯಾವಾಗ ರೊಕ್ಕ ಕೊಡ್ತಿ? ಆ ರೊಕ್ಕ ಕೊಡು ಅಣ್ಣ ರೊಕ್ಕ.
ಅಣ್ಣ ಭಯ ಕುಂತಾನ ಅಣ್ಣ ಅವ.
ಬೈಯಾಕ ಹತ್ತಿಲ್ಲೋ, ರೊಕ್ಕ ಕೇಳಾಕತ್ತಾನ. ನಮ್ಮ ಹುಡುಗ ಹಂಗ ಅದಾನ, ಒಳಗ ಇಟ್ಟಿದಾನ.
ನೀ ಯಾಕೆ ಕೇಳ್ತಿ ರೊಕ್ಕ?
ನೋಡ ಹೊಡ್ದಿ ನಮ್ ದೋಸ್ತಿಗೆ ಹೆಂಗ್ ಹೊಡ್ದಿನಿ?
ಇವ್ನ್ ಕಡೆ ರೊಕ್ಕ ಇಸ್ಕೊಳ್ಳೋದು ಬ್ಯಾಡ್ಲಿ.
ಹಂಗಾರ ಹೋಗೋಣ ಬರೋಣ.
ಏ ಏ, ಗಟ್ಟಿ ಹಿಡ್ಕೊರಿ. ಇವತ್ತಿನ ಬಕ್ಕಂದಾಗ ಏನದ ತಗೋ ನೋಡುಮ.
ಏ ಏ ಅಣ್ಣ, ಏನಿಲ್ಲ ಅಣ್ಣ, ಅಣ್ಣ ಏನಿಲ್ಲ ಅಣ್ಣ, ಅಣ್ಣ ಏನೂ ಇಲ್ಲ ಅಣ್ಣ.
ಏನು ಬ್ಯಾಡ ತಮ್ಮ, ಹೋಗ್ತಾವ.
ಅಣ್ಣ, ಇದು ಇದ್ರದ್ದು ಅಣ್ಣ ಅದು.
ಗೊತ್ತಾಯ್ತಾ ತಮ್ಮ?
ಫೋನ್ ಐತೆ ಅಣ್ಣ, ಫೋನ್ ಐತಿನಿ.
ಫೋನ್ ಒಂದೈತೆ ಇಸ್ಕೋ.
ಏ ಅಣ್ಣ, ಇದು ಒಂದ್ ಫೋನ್ ಅಣ್ಣ. ಏ.
ಏ ಬಡ್ಡಿ.
ಮುಂದಿನ ತಿಂಗಳ ಬರ್ತಾವ ತಮ್ಮ. ನಡ್ರಿ ನಡ್ರಿ. ಯಾರ್ಲೇ ಪೆಟ್ರೋಲ್ ಹಾಕಿಸ್ತೀರಿ ಗಾಡಿಗೆ? ಇಲ್ಲೇ ತರವ, ಇಲ್ಲೇ ತರ, ಇಲ್ಲೇ ಕುಂತ್ರ ನೋಡುವ. ಗಾಡಿ ಅಲ್ಲೇ ಇರ್ಲಿ, ನಾವು ಇಲ್ಲಿ ಕುಂದ್ರು ಬರ್ರಿ ನಮ್ಮ ಅಡ್ಡಾಕ. ಬರ್ರಿ ನಮ್ಮ ಅಡ್ಡಾಕ. ಬರ್ರಿಯಪ್ಪ, ಯಾವನಾರ ಬರ್ತೀರಿ, ಯಾವನಾರ ಬಂದ ಸಾಲ ಕೊಟ್ಟೆ ಮನಿ ಕಡೆ ಹೋಗ್ಬಿಡು ಹೊಟ್ಟೆ.
ಲೇ ದೋಸ್ತ, ಎಲ್ಲಿ ಹುಡ್ಕಾಡ್ಬೇಕು ಲೇ ದೋಸ್ತ ನಿನ್ನ? ದೋಸ್ತ, ಸಾಲ ಬೇಕಾಗಿತ್ತು ಲೇ.
ಎದಕ್ಲಿ?
ತಿನ್ನಕ್ಲೆ.
ತಿನ್ನಕ ಅಲ್ಲಿ ನನಗೊಬ್ಬ ಪರಿಚಯ ಅದಾನ ಬಡ್ಡಿ ಬಸ್ಯ ಅಂತೇಳಿ, ಹೋಗಿ ಕೊಡಿಸ್ತೀನಿ ಬಾ.
ಬಾ ದೋಸ್ತ, ಹೋಗ್ ಬಾ ದೋಸ್ತ.
ಬಲ್ಲಿ, ಅಲ್ಲಿ ಅಡ್ಡದಾಗ ಕುಂತಾನ ಬಾ, ತೋರಿಸ್ತೀನಿ.
ತೋರಿಸ್ತೇನೆ ನಮ್ ದೋಸ್ತ, ಬಾ.
ಬಾ, ಬಾ. ಈಗ ಬಾಲಿ, ಅಲ್ಲಿ ಕುಂತಾನ ಬಾ.
ಎಲ್ಲ ಅಲ್ಲ ನೋಡಿ.
ಬಾಯ್, ನಮ್ ದೋಸ್ತ ಸಾಲ ಬೇಕಾಗಿತ್ತು ನೋಡ್ರಿ.
ಎಷ್ಟ್ ಬೇಕಾಗಿತ್ರಿ?
ಎಷ್ಟ್ಲೇ ಬೇಕ್ರಿ?
2000 ಲೇ ದೋಸ್ತ.
2000 ಅಂತ ನೋಡ್ರಿ.
2000 ನೋಡ.
ತಗೋಲಿ.
ಕೇಳ್ರಿ ಇಲ್ಲಿ, ಫಸ್ಟ್ ಟೈಮ್ ಟು ಟೈಮ್ ಬಡ್ಡಿ ಕಟ್ಬೇಕ, ಇಲ್ಲ ಅಂದ್ರೆ ಹೆಂಗ ಗೊತ್ತಲ್ಲ ನಂಗ.
ಆಯ್ತು.
ಹೋಗ್ಬರ್ರಿ, ಹೋಗ್ಬರ್ರಿ, ಹೋಗ್ಬರ್ರಿ.
ರೊಕ್ಕ ಕೊಡ್ಸಿ ಅನ್ನೋದು ಎಗ್ರೆಸ್ತೀನಿ ಬಾ. ಸಾಲ ಮಾಡಿಯಾ ಎಗ್ರೆಸ್ತೀನಿ.